ಆ, ನಮಸ್ಕಾರ. ನಾವು ಕುಲುಮೆ ಹಟ್ಟಿ ಕ್ಲಸ್ಟರ್ನ ಕುಲುಮೆಹಟ್ಟಿ ಶಾಲೆಯ ಶಿಕ್ಷಕರು. ಆ, ಇವತ್ತು ನಾವು ಎ ಒನ್ ಎ ಲೆವೆನ್ ಆರ್ಕೆಸ್ಟ್ರಾವನ್ನ ಇಲ್ಲಿ ನಮ್ಮ ಕ್ಲಸ್ಟರ್ ವತಿಯಿಂದ ಆಯೋಜಿಸಿದ್ರು. ಆ, ತುಂಬಾ ಅದ್ಭುತವಾಗಿತ್ತು ಈ ಒಂದು ಆ, ಅವ್ರು ನಡೆಸ್ಕೊಟ್ಟಂತ ಪ್ರೋಗ್ರಾಮು. ಅಂದ್ರೆ ಅದು related to school concept, school text book concept ಅಲ್ಲಿ ಇತ್ತು. ಅದ್ರ ಜೊತೆಗೆ ನನ್ಗೆ ಇಷ್ಟ ಆಗಿದೆ ಏನಂದ್ರೆ, ತುಂಬಾ ಕ್ರಿಯೇಟಿವ್ ಇತ್ತು. ಮತ್ತೆ ಮಕ್ಕಳಿಗೆ ಏನ್ ಬೇಕೋ, ಹೇಗೆ ಬೇಗ ಮಕ್ಕಳು ಅದನ್ನ ಅರ್ಥೈಸ್ತಾರೋ, ಯಾವ್ದನ್ನ ಬೇಗ ಕ್ಯಾಚ್ ಮಾಡ್ತಾರೋ. ಫಾರ್ ಎಕ್ಸಾಂಪಲ್ ನಾನು ಹೇಳ್ಬೇಕಂದ್ರೆ, ಟ್ರೆಂಡಿಂಗ್ ಸಾಂಗ್ಸ್ ನ ಯೂಸ್ ಮಾಡಿದ್ರಿ ನೀವು. ಆಕ್ಚುಲಿ ರೀಸೆಂಟ್ ಟ್ರೆಂಡಿಂಗ್ ಸಾಂಗ್ಸ್ಗೆ ನೀವು ಅದನ್ನ ರಿಮೇಕ್ ಮಾಡ್ಕೊಂಡು ನಿಮ್ಮ ಸಾಹಿತ್ಯವನ್ನ, ಆ, ನಮ್ಮ ಟೆಕ್ಸ್ಟ್ ಬುಕ್ ಅಲ್ಲಿ ಸಾಹಿತ್ಯವನ್ನೇನೆ ಸೊ ಡಿಫ್ರೆಂಟ್ ಆಗಿ ಅದಕ್ಕೆ ಸಿಂಕ್ ಮಾಡ್ಕೊಂಡು ಹೇಳಿದ್ರಿ. ಅದನ್ನ ಮಕ್ಕಳು ತುಂಬಾ ಎಂಜಾಯ್ ಮಾಡಿದ್ರು. ಅದು ಯಾವಾಗ ಎಫೆಕ್ಟ್ ಆಗುತ್ತೆ ಅಂದ್ರೆ, ನೆಕ್ಸ್ಟ್ ಅವರು ಅದನ್ನೇ ಪ್ರಯತ್ನ ಮಾಡ್ತಾರೆ ಹೋಗಿ ಮನೆಯಲ್ಲಿ ಇನ್ನೊಂದು ಯಾವ್ದೋ ಬೇರೆ ಆ ಪಯಮ್ನೋ ಅಥವಾ ಬೇರೆ ಆ, ಮಗ್ಗಿಗಳನ್ನು ಹೇಳೋದನ್ನ ಅದನ್ನ ಪ್ರಯತ್ನ ಮಾಡ್ತಾರೆ. ಸೊ ಇದರಿಂದ ಮಕ್ಕಳಲ್ಲಿ ಮಕ್ಕಳ ಕಲಿಕೆಯಲ್ಲಿ ಆಸಕ್ತಿ ಉಂಟಾಗುವ ಚಾನ್ಸ್ ಇದೆ ಸರ್. ಆ ಮತ್ತೆ ಇದನ್ನ ಕಲಿಕೆಯನ್ನು ಸಹ ಉಲ್ಲಾಸದಾಯಕ ಮಾಡ್ಬೋದು ಅನ್ನೋದನ್ನ ಆ, ನಮ್ಗೆ ಟೀಚರ್ಗೆ ಅರ್ಥ ಮಾಡಿದ್ರಿ. ಅಂದ್ರೆ ನಾವು ತುಂಬಾ ಆ, ಇನ್ನೂ ಬೇರೆ ತರ ಯೋಚನೆ ಮಾಡ್ಬೋದು. ಹೊಸ ಹೊಸದಾಗಿ ಹೊಸ ಹೊಸ ರೀತಿಯ ಇನೋವೇಷನ್ಸ್ ಅಲ್ಲಿ ನಾವು ಆ, ಅಲ್ಲಿ ಕ್ಲಾಸ್ ರೂಮ್ ಒಳಗಡೆ ನಮ್ಮ ಕ್ಲಾಸ್ ರೂಮ್ ಒಳಗಡೆ ತಗೊಂಡು ಹೋಗ್ಬೋದು ಅಂತ ಅದನ್ನ ನಾವು ಬರ್ತಾ ಇಲ್ಲ.